ನಮಸ್ತೆ, ಇವತ್ತು ಆರೋಗ್ಯಯುತವಾದ ಉರಗೆ ತಂಬುಳಿ ಮಾಡೋಣ. ಉರಗೆ ಸಸ್ಯವನ್ನು ಸುಲಭವಾಗಿ ಮನೆಯಲ್ಲೇ ಬೆಳೆಸಿಕೊಳ್ಬಹುದು. ಈ ಥರ ಒಂದು ಗಿಡ ನೆಟ್ಟರೆ ಅದು ಹರಡ್ಕೊಳ್ತದೆ. ನಾವು ನೆಲದಲ್ಲಿ ಹಾಕಿದ್ದೇವೆ, ಈ ಥರ ಹಬ್ಬಿದೆ ನೋಡಿ. ಬೇರು ಹೋಗ್ತಾ ಇರ್ತದೆ, ಎಲೆಗಳು ಬರ್ತಾ ಇರ್ತದೆ. ಆಮೇಲೆ ಕಿತ್ಕೊಂಡು ತಂಬುಳಿ ಮಾಡುವಂಥದ್ದು. ಬೇಕಾದ ಸಾಮಗ್ರಿಗಳು: ಇಲ್ಲಿ ನಾವು ಒಂದು ಬಟ್ಟಲಿನಷ್ಟು ಉರಗೆಯನ್ನು ತೆಗೆದುಕೊಂಡಿದ್ದೇವೆ. 2 ಟೀ ಸ್ಪೂನ್ನಷ್ಟು ತೆಂಗಿನ ತುರಿಯನ್ನು ತೆಗೆದುಕೊಂಡಿದ್ದೇವೆ. ಉರಗೆ ಎಲೆ ಮತ್ತು ತೆಂಗಿನ ತುರಿಯನ್ನು ಜೊತೆಗೆ ಹಾಕಿ ರುಬ್ಕೊಳ್ಬೇಕು. ನೈಸಾಗಿ ರುಬ್ಬಬೇಕು. ಯಾವ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ನೈಸಾಗಿ ಬರ್ತದೆ ಅದನ್ನು ಉಪಯೋಗಿಸ್ಕೊಳ್ಳಿ. ಬೇಕಿದ್ದರೆ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಒಳ್ಳೆ ನಯವಾಗಿ ರುಬ್ಕೊಳ್ಬೇಕು. ಆಮೇಲೆ ಅದಕ್ಕೆ 2 ಸ್ಪೂನ್ನಷ್ಟು ಮೊಸರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುವಂಥದ್ದು. ತಂಬುಳಿ ಒಂದು ಸುಲಭವಾದ ರೆಸಿಪಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗ್ತದೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಮರೆಯದೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ಚಾನೆಲ್ ಗ್ರೋ ಆಗಲಿಕ್ಕೆ ನಮಗೆ ತುಂಬ ಹೆಲ್ಪ್ ಆಗ್ತದೆ. ಈಗ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ನೈಸಾಗಿ ರುಬ್ಕೊಂಡು ಬರಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಳ್ಬಹುದು ರುಬ್ಬುವಾಗ. ನೋಡಿ ಫ್ರೆಂಡ್ಸ್, ನೈಸಾಗಿ ರುಬ್ಬಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿಯನ್ನು ಸ್ವಲ್ಪ ನೀರು ಹಾಕಿ ತೊಳೆದು ಅದನ್ನು ಅದಕ್ಕೆ ಹಾಕ್ಕೊಳ್ತೇನೆ. ತಂಬುಳಿ ಒಂದು ಆರೋಗ್ಯಕರವಾದ ಅಡುಗೆ. ಇದನ್ನು ನೀವು ಬಿಸಿ ಅನ್ನಕ್ಕೆ ಹಾಕಿ ಸೇವಿಸಬಹುದು. ನೀರಾಗಿ ಮಾಡಿಕೊಂಡ್ರೆ ಹಾಗೆ ಪಾನೀಯದ ಥರ ಕುಡಿಬಹುದು. ಈ ಉರಗೆಯನ್ನು ಬ್ರಾಹ್ಮಿ ಅಂತಲೂ ಕರೀತಾರೆ, ತುಳುವಿನಲ್ಲಿ ತಿಮರೆ ಅಂತ ಕರೀತಾರೆ. ಬೆಳಗಿನ ಜಾವ ಎಲೆಗಳನ್ನು ಹಾಗೆ ತಿಂದರೆ, 3-4 ಎಲೆಗಳನ್ನು ಹಾಗೆ ತಿಂದರೆ ಮಕ್ಕಳ ನೆನಪಿನ ಶಕ್ತಿ ವೃದ್ಧಿಸುತ್ತದೆ. ದೊಡ್ಡವರು ಕೂಡ ತಿನ್ನಬಹುದು. ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನೀವು ಈ ರೆಸಿಪಿಯನ್ನು ತಪ್ಪದೇ ಮಾಡಿ ನೋಡಿ.
ಇಲ್ಲಿ ರುಬ್ಬಿ ಆಗಿದೆ. ಇನ್ನು ನಾವು ಇದಕ್ಕೆ ಮೊಸರನ್ನು ಸೇರಿಸ್ಕೊಳ್ಬೇಕು. ನಾನು ಮಿಕ್ಸಿಯನ್ನು ತೊಳೆದು ಆ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ತೊಳೆದು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಮೊಸರು, ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಬಹುದು, ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬಹುದು. ಮಜ್ಜಿಗೆ ಇದ್ದರೆ ಮಜ್ಜಿಗೆಯನ್ನು ಹಾಕ್ಕೊಳ್ಬಹುದು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುವಂಥದ್ದು. ಮಲೆನಾಡಿನವರಿಗೆ, ಮಂಗಳೂರಿನವರಿಗೆ ತಂಬುಳಿ ಬಹಳ ಚೆನ್ನಾಗಿ ಗೊತ್ತಿರುವ ರೆಸಿಪಿ. ನಾನಿಲ್ಲಿ 2 ಸ್ಪೂನ್ನಷ್ಟು ಮೊಸರನ್ನು ತೆಗೆದುಕೊಂಡಿದ್ದೇನೆ, ಗಟ್ಟಿ ಮೊಸರನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಈ ತಂಬುಳಿಗೆ ಹಾಕ್ಕೊಳ್ತಾ ಇದ್ದೇನೆ, ರುಬ್ಬಿದ ಮಿಶ್ರಣಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಮಜ್ಜಿಗೆ ಇದ್ದರೆ ಅದನ್ನು ಹಾಕ್ಕೊಳ್ಬಹುದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ರುಚಿಯಾದ ಉರಗೆ ತಂಬುಳಿ ಸವಿಯಲಿಕ್ಕೆ ಸಿದ್ಧವಾಗ್ತದೆ. ಇದು ಒಂದು ಬಹಳ ಸುಲಭವಾದ ರೆಸಿಪಿ, ಹೆಚ್ಚಿನ ಶ್ರಮ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ನೀವು ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಉಪ್ಪನ್ನು ಹಾಕ್ಕೊಳ್ಳಿ. ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದರೆ ಜಾಸ್ತಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿಯನ್ನು ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಧನ್ಯವಾದಗಳು. ಎಲ್ಲರಿಗೂ ಶುಭ ದಿನ.